ಸದ್ಯ ಈಗ ಸಖತ್ ಟ್ರೆಂಡ್ನಲ್ಲಿ ಬಂಡೂರು ತಳಿಯ ಟಗರಿದೆ. ಕೆಲ ದಿನಗಳ ಹಿಂದೆ ಮಂಡ್ಯ ಜಿಲ್ಲೆಯಲ್ಲಿ ಬಂಡೂರು ತಳಿಯ ಟಗರು ದಾಖಲೆ ಬೆಲೆಗೆ ಮಾರಾಟವಾಗಿದೆ. ಕೇವಲ ಎಂಟು ತಿಂಗಳ ಟಗರು ಬರೋಬ್ಬರಿ ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಲಕ್ಷ ಲಕ್ಷ ಕೊಟ್ಟು ಕಾರು ಬೈಕು ತೆಗೆದುಕೊಳ್ಳುವ ಈ ಕಾಲದಲ್ಲಿ ಆ ಬೆಲೆಯಲ್ಲಿ ಟಗರುಗಳನ್ನು ಯಾಕೆ ಖರೀದಿ ಮಾಡ್ತಾ ಇದ್ದಾರೆ, ಏನು ಈ ಟಗರಿನ ವಿಶೇಷತೆ, ಇದರ ಲಾಭವೇನು ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆಯ ಬಂಡೂರು ಕುರಿಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ಇಪ್ಪತ್ತು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದ ಬಂಡೂರು ಟಗರನ್ನ ತಳಿ ಅಭಿವೃದ್ಧಿಗಾಗಿ ಶಿವಮೊಗ್ಗ ಮೂಲದ ವ್ಯಕ್ತಿಯೊಬ್ಬರು ಬರೋಬ್ಬರಿ ಒಂದು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದಾರೆ. ಈ ಬಗ್ಗೆ ಸಾಕಷ್ಟು ಜನ ಸರ್ಚ್ ಕೂಡ ಮಾಡ್ತಾ ಇದ್ದಾರೆ. ಇದನ್ನು ಸಾಕಿದ್ರೆ ಏನೆಲ್ಲ ಲಾಭ ಅನ್ನೋ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಅಂದ ಹಾಗೆ ಈ ಬಂಡೂರು ಕುರಿ ಮಾಂಸದ ರುಚಿ ಬೇರೆ ತಳಿಯ ಕುರಿ ಮತ್ತು ಟಗರು ಮೇಕೆಗಳಲ್ಲಿ ಸಿಗೋದಿಲ್ಲ. ಏಕೆಂದ್ರೆ ಅವುಗಳಲ್ಲಿ ಕೊಬ್ಬು ಮಾಂಸದಿಂದ ಪ್ರತ್ಯೇಕವಾಗಿದ್ರೆ ಬಂಡೂರು ಕುರಿಯಲ್ಲಿ ಮಾತ್ರ ಮಾಂಸದ ನಡುವಿನಲ್ಲಿಯೇ ತೆಳುವಾದ ಕೊಬ್ಬಿನ ಎಳೆ ಇರ್ತದೆ. ಆದ್ದರಿಂದಲೇ ಬಂಡೂರು ತಳಿಯ ಕುರಿಗೆ ಭಾರೀ ಡಿಮ್ಯಾಂಡ್ ಇದೆ. ಅಂದಹಾಗೆ ಈ ತಳಿಯ ಕುರಿಗಳಿಗೆ ಬಂಡೂರು ಹೆಸರು ಬರಲು ಕಾರಣವಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬಂಡೂರು ಇವುಗಳ ತವರು. ಈ ಕಾರಣಕ್ಕಾಗಿಯೇ ಬಂಡೂರು ಕುರಿ ಎಂದೇ ಪ್ರಸಿದ್ಧಿ ಪಡೆದಿವೆ. ಗಿಡ್ಡ ಕಾಲು, ಅಗಲ ದೇಹ, ಕುತ್ತಿಗೆಯಲ್ಲಿ ಗಂಟೆಯಂಥ ಎರಡು ಕೊಳ್ಳು, ಮೈತುಂಬ ಸೊಂಪಾಗಿ ಬೆಳೆದ ಕೂದಲು, ಇವುಗಳಿಂದಲೇ ಈ ಕುರಿಯನ್ನು ಸುಲಭವಾಗಿ ಬಂಡೂರು ಕುರಿ ಅಂತ ಗುರುತಿಸಬಹುದು. ಮುಂದಿನಿಂದ ಮುದ್ದಾಗಿ ಕಾಣುವ ಈ ಕುರಿಗಳು ಮನುಷ್ಯರಿಗೆ ಬಲು ಬೇಗ ಒಗ್ಗಿಕೊಳ್ತವೆ, ಅಂದ್ರೆ ಹತ್ತಿರ ಆಗ್ತವೆ ಇವು. ಜಾಸ್ತಿ ಟೈಮ್ ತಗೊಳಲ್ಲ, ಇದನ್ನು ಮನುಷ್ಯರಿಂದ ದೂರ ಇರಲ್ಲ, ಬಹಳ ಆಪ್ತತೆ ಬೆಳೆಯುತ್ತೆ ಮನುಷ್ಯರ ಜೊತೆ. ಹೀಗಾಗಿ ಇವುಗಳನ್ನು ಸಾಕೋದು ಕೂಡ ಸುಲಭ. ನಿತ್ಯ ಹುರುಳಿ, ಜೋಳದಂಥ ಧಾನ್ಯಗಳು, ಒಣ ಹಣ್ಣುಗಳು, ಹಾಲಿನಂಥ ಪೌಷ್ಟಿಕ ಆಹಾರ ನೀಡಿ ಚೆನ್ನಾಗಿ ಸಾಕೋರು ಕೂಡ ಇದ್ದಾರೆ. ಹಾಲು ಕುಡಿಯುವ ಮೂರು ತಿಂಗಳ ಮರಿಗೆ ಕನಿಷ್ಠ ಅಂದರೆ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಬೆಲೆ ಇದ್ದರೆ, ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ತೂಗುವ ಕುರಿಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬೆಲೆ ಇದೆ. ಎರಡು ಲಕ್ಷದ ತನಕ ಕೂಡ ಬಂಡೂರು ಕುರಿ ಮಾರಾಟವಾಗಿರುವ ದಾಖಲೆ ಇದೆ. ಈ ತಳಿಯ ಕುರಿ ಸಾಕಾಣಿಕೆ ಲಾಭದಾಯಕ. ಆದ್ದರಿಂದ ಬಂಡೂರು ಕುರಿಯನ್ನೇ ಸಾಕುವ ಟ್ರೆಂಡ್ ಹೆಚ್ಚಾಗ್ತಾ ಇದೆ. ವಿದ್ಯಾವಂತ ಯುವಕರು ಹೆಚ್ಚು ಕುರಿಗಳನ್ನ ಸಾಕೋಕೆ ಮುಂದಾಗ್ತಾ ಇರೋದ್ರಿಂದ ಸಾಕುವ ಜಾಗದ ಸ್ವರೂಪ ಕೂಡ ಬದಲಾಗ್ತಿದೆ. ಏನು ಕುರಿಗೆ ಶೆಡ್ ಮಾಡ್ತಾರೆ ಅದ್ರ ಆಧುನಿಕ ಟಚ್ ಅನ್ನು ಕೊಡ್ತಾ ಇದ್ದಾರೆ, ಅಟ್ಲು ಮಾಡಿ ಅದ್ರ ಮೇಲೆ ಸಾಕ್ತಾ ಇದ್ದಾರೆ. ಹಾಗೆ ಆ ಗೊಬ್ಬರಗಳು ಮೇಲ್ಗಡೆ ಕುರಿ ಇದ್ರೆ ಆ ಗೊಬ್ಬರ, ಕುರಿ ಗೊಬ್ಬರ ಏನಿರುತ್ತೆ ಅದು ಕೆಳಗೆ ಬೀಳುತ್ತೆ. ಆ ರೀತಿ ಜಾಸ್ತಿ ರಿಸ್ಕ್ ತೊಗೊಳಕ್ ಹೋಗಲ್ಲ, ಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗಿದ್ರು ಪರವಾಗಿಲ್ಲ ಅಂತ ಹೇಳಿ ಜನ ಹೈಟೆಕ್ ಕುರಿ ಸಾಕಾಣಿಕೆ ಸೆಡ್ಗಳನ್ನ ಮಾಡ್ತಾ ಇದ್ದಾರೆ. ಗಲೀಜಾಗೋದ್ರಿಂದ ರೋಗಗಳು ಬಾರದಂತೆ ತಡೆಯೋಕೆ ಸಾಧ್ಯ ಇದರಿಂದ. ಯಾಕಂದರೆ ಹೈಟೆಕ್ ಸೆಡ್ ಮಾಡಿದಾಗ ನಿಮ್ಗೆ ಅಲ್ಲೇ ಮೇಕೆಗಳು ಹಿಕ್ಕೆ ಹಾಕ್ತಾರೆ, ಅದರಿಂದ ಗಲೀಜಾಗಿ ಏನಾದರೂ ರೋಗ ಕೂಡ ಕುರಿಗಳಿಗೆ ಬರ್ಬೋದು. ಆದರೆ ಈ ಅಟ್ಲು ಮಾಡೋದ್ರಿಂದ ನಿಮ್ಮ ಆ ಗೊಬ್ಬರ ಏನಾಗುತ್ತೆ ಕೆಳಗೆ ಬೀಳುತ್ತೆ, ಹಾಗಾಗಿ ಯಾವುದೇ ರೀತಿಯ ರೋಗಗಳು ಕುರಿಗಳಿಗೆ ಬರಲ್ಲ. ಇನ್ನು ಕೋವಿಡ್ ಟೈಮ್ನಲ್ಲಿ ಏನೋ ಜನ ಕೆಲಸ ಬಿಟ್ಟು ಬೆಂಗಳೂರಿಂದ ಊರ್ ಕಡೆ ಬಂದರು, ಅವರು ಹೈನುಗಾರಿಕೆ ಮುಖ್ಯವಾಗಿ ಬಂಡೂರು ಕುರಿಯ ಬೆನ್ನೇರಿದ್ರು. ಬಕ್ರೀದ್ ಹಬ್ಬದ ಸಮಯಕ್ಕಾದರೂ ಮಾರಾಟ ಮಾಡಬಹುದು ಎಂಬ ಭರವಸೆ ಇರೋದ್ರಿಂದ ಮಂಡ್ಯ ಜಿಲ್ಲೆಯ ಹೆಚ್ಚಿನವರ ಮನೆಯಲ್ಲಿ ಒಂದಾದರೂ ಬಂಡೂರು ಟಗರು ಕಟ್ಟಿಕೊಳ್ತಾರೆ. ಈ ತಳಿಯ ಕುರಿಗಳು ಸಾಕಣೆಯನ್ನು ಪ್ರೋತ್ಸಾಹಿಸಲು ಈ ತಳಿಯ ಕುರಿಗಳ ಸಾಕಾಣಿಕೆಯನ್ನು ಪ್ರೋತ್ಸಾಹಿಸಲು ಸರ್ಕಾರ ಕೂಡ ಮುಂದಾಗ್ತಾ ಇದೆ. ಹಸು ಎಮ್ಮೆಗಳಿಗೆ ಕೃತಕ ಗರ್ಭಧಾರಣೆ ಮಾಡುತ್ತಿರುವಂತೆ ಶುದ್ಧ ಬಂಡೂರು ಟಗರಿನ ವೀರ್ಯ ಸಂಗ್ರಹಿಸಿ ಕುರಿಗಳಿಗೂ ಕೃತಕ ಗರ್ಭಧಾರಣೆ ಮಾಡಲಾಗ್ತಾ ಇದೆ. ಇದರ ಅಭಿವೃದ್ಧಿಗೆ ಕೂಡ ಲಕ್ಷ ಲಕ್ಷ ಕೊಟ್ಟು ಖರೀದಿ ಮಾಡ್ತಾರೆ. ಕೇವಲ ಇದನ್ನ ತಿನ್ನೋಕ್ಕೋಸ್ಕರ ಅಲ್ಲ, ಅದರಿಂದ ಅಭಿವೃದ್ಧಿ ಅದನ್ನ ಅಭಿವೃದ್ಧಿ ಮಾಡ್ಕೋಬೇಕು, ಅದರಿಂದ ಸಾಕಿ ಸಾಕಿ ಹೆಚ್ಚಿನ ಜನಗಳಿಗೆ ಮಾರಾಟ ಮಾಡಬೇಕು ಅನ್ನೋದು ಕೂಡ ಇದನ್ನ ಖರೀದಿ ಮಾಡ್ತಾರೆ. ದೇಹದ ಆಕಾರ ಅಥವಾ ವರ್ತನೆಯನ್ನು ಗಮನಿಸಿ ಬಂಡೂರು ಕುರಿಯಲ್ಲಿ ಹಲವು ಉಪತಳಿಗಳನ್ನು ರೈತರು ಗುರುತಿಸುತ್ತಾರೆ. ಸಂಕೋಚ ಅಥವಾ ಬೆದರುವ ಕುರಿಗಳಿಗೆ ಹುಚ್ಚು ಕುರಿ ಅಂತ ಹೇಳ್ತಾರೆ. ಇನ್ನು ಹಾಗೆ ಕಪನಿ, ಕರಗಿ, ದೊಡ್ಡಿ, ಸಿರಿ, ಕೊನ್ನಾರೆ, ಹೊಟ್ಟೆ ನೋವು ಹೀಗೆ ಹಲವನ್ನ ಉಲ್ಲೇಖಿಸುತ್ತಾರೆ. ಇವೆಲ್ಲವೂ ಆಯಾ ಪ್ರದೇಶದ ರೈತರು ಇಟ್ಟುಕೊಂಡಿರುವ ಹೆಸರುಗಳೇ ಹೊರತು ಯಾವುದೇ ಉಪತಳಿಯನ್ನು ವೈಜ್ಞಾನಿಕವಾಗಿ ಗುರುತಿಸಿಲ್ಲ. ಹೀಗೆ ಬಂಡೂರು ಕುರಿಗೆ ಬಹು ಬೇಡಿಕೆ ಇದ್ದು ರೈತರು ಬಂಡೂರು ಬೆನ್ನಿರ್ತಾ ಇದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ. ನಮಸ್ಕಾರ.